ಅಯ್ಯ, ನಿಮ್ಮ ಬಗ್ಗೆ ಇಲ್ಲೆಲ್ಲ ಪ್ರಚಾರ ಏನು ನಡೀತಾ ಇದೆ ಅಂದರೆ, ನಿಮ್ಮ ಬಗ್ಗೆ ಪ್ರಚಾರ, ನೀವು ಪವಿತ್ರಾತ್ಮನನ್ನು ನಂಬ್ತಾ ಇಲ್ವಂತಲ್ಲಯ್ಯ, ನೀವು ಯೇಸು ಕ್ರಿಸ್ತರನ್ನು ನಂಬ್ತಾ ಇಲ್ವಂತಲ್ಲಯ್ಯ, ಇವರೆಲ್ಲರೂ ಹೀಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನೀವು ವಾಕ್ಯವನ್ನು ಕೇಳಿ ಅಯ್ಯ, ವಾಕ್ಯ ಕೇಳಿದ ಮೇಲೆ ಅಯ್ಯ ಇವರೆಲ್ಲರೂ ಯಾಕೆ ಈ ರೀತಿ ಅರ್ಥ ಮಾಡ್ಕೊಂಡಿದ್ದಾರೆ, ಎಷ್ಟು ಅದ್ಭುತವಾಗಿ ನೀವು ಹೇಳಿದ್ದೀರಾ, ಎಷ್ಟು ಅದ್ಭುತವಾಗಿ ನಮ್ಗೆ ಅರ್ಥ ಆಗುವಂಥ ರೀತಿಯಲ್ಲಿ ಹೇಳಿದ್ದೀರಂತೇಳಿ ಅಲ್ಲಿರುವಂಥ ಕೆಲವರು ಆಶ್ಚರ್ಯ ಪಡುವಂಥದ್ದು. ಅಂದರೆ ಪ್ರಿಯರ ದೇವರ ಮಕ್ಕಳಿರ, ಕೇಳದೆ ಅಪಪ್ರಚಾರ ನಡೀತಾ ಇದೆ. ಯಾರೋ ಮಾತನ್ನು ಕೇಳಿ ಸತ್ಯವಾದ ಸುವಾರ್ತೆ ತಡೆಯೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಯಾಕೆಂದರೆ ಇದು ಕತ್ತಲೆಯ ಸಾಮ್ರಾಜ್ಯದಲ್ಲಿ ಮುಳುಗಿ ತೇಲ್ತಾ ಇದೆ ಇದು. ನಾನು ತಂದೆಯಾದ ದೇವರನ್ನು ನಂಬುತ್ತಾ ಇದ್ದೀನಿ, ದೇವರ ಮಗನಾಗಿರುವಂಥ ಯೇಸು ಕ್ರಿಸ್ತರು ದೇವರು ಎಂದು ನಂಬುತ್ತಾ ಇದ್ದೀನಿ, ಪವಿತ್ರಾತ್ಮನು ದೇವರು ಎಂದು ನಂಬುತ್ತಾ ಇದ್ದೀನಿ. ಅವರು ಒಗ್ಗಟ್ಟಾಗಿದ್ದಾರೆ, ಒಂದಾಗಿದ್ದಾರೆ ಅಯ್ಯ ಅಂದರೆ ಯಾವನೋ ಹೇಳಿದ್ದ ಮಾತನ್ನು ನಂಬಿಕೊಂಡು ಕೂತ್ಕೊಂಡಿದ್ದಾರೆ. ಪ್ರಿಯರ ದೇವ್ರ ಮಕ್ಕಳಿರ, ಎಲ್ಲ ಸೇವಕರಿಗೆ ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ಇಲ್ಲಯ್ಯ, ನನ್ನ ತಂದೆಯಾದ ದೇವರನ್ನು, ದೇವರ ಮಗನಾಗಿರುವಂಥ ಯೇಸು ಕ್ರಿಸ್ತರನ್ನು, ಪವಿತ್ರಾತ್ಮನನ್ನು ನಂಬಿ ನಾವು ಬೋಧನೆ ಮಾಡ್ತಾ ಇದ್ದೀವಿ. ಅವರಿಲ್ಲದೆ ನಮಗೆ ಎಲ್ಲಿದೆಯ ವಾಕ್ಯ? ಯೇಸು ಕ್ರಿಸ್ತರು ಇಲ್ಲದೆ ಹೋದರೆ ನಮಗೆ ಎಲ್ಲೆಯ ವಾಕ್ಯ ಎಲ್ಲಯ್ಯ? ಪವಿತ್ರಾತ್ಮನ ಇಲ್ಲದೆ ಹೋದರೆ, ಪವಿತ್ರಾತ್ಮನ ಬಗ್ಗೆ ಹೇಳದೆ ಹೋದರೆ ನಾನು ಹೇಗಯ್ಯ ನಾನು ನಿಂತ್ಕೊಳ್ತೀನಿ? ಹೇಗಯ್ಯ ನಾನು ಮಾತಾಡೋಕ್ಕೆ ಸಾಧ್ಯ ಆಗುತ್ತೆ ನನಗೆ? ಪವಿತ್ರಾತ್ಮನ ಇಲ್ಲ ಅಂತ ಹೇಳ್ಕೊಂಡ್ರೆ ನಾನು ಹೇಗಯ್ಯ ನಾನು ವಾಕ್ಯ ಹೇಳೋಕ್ಕೆ ಸಾಧ್ಯವಾಗುತ್ತೆ? ಆಗುತ್ತಾ ನನಗೆ? ಯೇಸು ಕ್ರಿಸ್ತರ ಬಗ್ಗೆ ಮಾತನಾಡೋದು ಹೋದರೆ ಅವರು ದೇವರು ಅಲ್ಲ ಅಂತ ನಾನು ಹೇಳಿದ್ರೆ ನಾನು ದೊಡ್ಡ ಪಾಪಾತ್ಮನಾಗ್ತೀನಿ. ನಾನು ವಾಕ್ಯಕ್ಕೆ ವಿರುದ್ಧವಾಗಿ ಮಾತನಾಡಿದ್ರೆ ನಾನು ಪಾಪಿ ಆಗ್ತೀನಿ. ಅಂಥ ತಪ್ಪು ನಾನು ಮಾಡಲ್ಲ, ನಾನು ಮಾಡಲ್ಲ, ನನ್ನ ಜೊತೆಯಲ್ಲಿದ್ದಂಥ ಯಾವ ಸೇವಕರೂ ಮಾಡಲ್ಲ. ಬೈಬಲಲ್ಲಿ ಏನು ಬರೆಯಲ್ಪಟ್ಟಿದೆಯೋ ಅದನ್ನೇ ಅರ್ಥ ಮಾಡಿಕೊಂಡು ವಿವರಿಸ್ತಾ ಇದ್ದೀವಿ. ಸ್ವಲ್ಪ ಆಳವಾಗಿ ತಗೊಂಡೋದಾಗ ಇವರು ಉಸಿರುಗಟ್ತಾ ಇದ್ದಾರೆ. ಇವರು ಪರಿಶೋಧನೆ ಮಾಡಿದಾಗ ಎಲ್ಲ ವಿಷಯಗಳು ಗೊತ್ತಾಗುತ್ತೆ.